Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಇಲ್ಲಿ ನನಗೆ ಸ್ನಾನ ಮಾಡೋಕೆ ಬಚ್ಚಲ ಇದ್ದಿದ್ದಿಲ್ಲ. ಸೊ ಹಾಗಾಗಿ ಅದು ಬಚ್ಚಲನ ಕಟ್ಟಾಕತ್ತಿದ್ರು. ಅದನ್ನು ಸ್ವಲ್ಪ ಕ್ಲಿಪ್ನ ತೊಗೊಂಡೆ. ಸೊ ಬಚ್ಚಲನ ಕಟ್ಟಿಕೊಟ್ರು. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚಹಾ ಮಾಡಿದ್ವಿ. ಚಹಾ ಮಾಡಿ ಚಹಾ ಕುಡಿದ್ವಿ. ಸ್ವಲ್ಪ ಅಂದರೆ ಬೇಸಿಕ್ ಕೆಲಸ ಎಲ್ಲ ಮುಗಿಸ್ಕೊಂಡು ಚಹಾ ಮಾಡಿದ್ವಿ. ಚಹಾ ಮಾಡಿ ಚಹಾ ಕುಡಿದ್ವಿ. ನಮ್ಮ ಮನೆಯವರು ಕೂಡ ಚಹಾ ಕುಡಿದು ಸ್ವಲ್ಪ ಕೆಲಸ ಐತಿ, ಒಂದು ತಾಸು ಹೋಗಿ ಬರ್ತೀನಿ ಅಂದರು. ನಾನು ಸ್ವಲ್ಪ ಕೆಲಸ ಇತ್ತು, ಅದನ್ನು ಕೆಲಸ ಮಾಡ್ಕೋಬೇಕಂತ ಅಂದ್ಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಏನಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಧೂಳು ಅಂದ್ರೆ ಸಿಕ್ಕಾಪಟ್ಟೆ ಧೂಳು ಈ ಮನೆಯಲ್ಲಿ. ಯಾಕಂತಂದ್ರೆ ಇಲ್ಲಿ ಮನೆ ಕಟ್ಟಾಕತ್ತಾರಲ್ಲ, ಸಿಮೆಂಟ್ ಗಿಮೆಂಟ್ ಎಲ್ಲ ಇಲ್ಲೇ ಹಚ್ಚಿರ್ತಾರೆ. ಸೊ ಅದ್ರದ್ದೆಲ್ಲ ಧೂಳು ಬಾಂಡೆ ಮೇಲೆ ಬಂದು ಕೂಡ್ತೈತಿ ಫ್ರೆಂಡ್ಸ್. ನಮಗಂತೂ ಯಾಕರ ಈ ಮನೆಗೆ ಬಂದೀವಿ ಅನ್ಸಕತ್ತೈತಿ, ಅಷ್ಟೊಂದು ಧೂಳು ಬರಾಕತ್ತೈತಿ. ಒಂದು ಕ್ಷಣ ಕಸ ಹುಡುಗಿ ಒಳಗೆ ಹೊರಗೆ ಹೋಗಿ ಬರೋದ್ರಾಗೆ ಧೂಳು ತುಂಬ್ಕೊಂಡ್ಬಿಡ್ತೈತಿ. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಕಂಡಾಪಟ್ಟೆ ಧೂಳಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ತ್ಯಾವ್ ಅರ್ಬಿ ಮಾಡಿ ವಾಷಿಂಗ್ ಮಷಿನ್ ಮತ್ತು ಕೂಲರ್ ಎಲ್ಲನೂ ಕ್ಲೀನಾಗಿ ಒರ್ಸಾಕತ್ತೀನಿ. ಭಾಳ ಅಂದ್ರೆ ಭಾಳ, ಏನಪ್ಪ ಅಂತಂದ್ರೆ ಭಾಳ ಹಿಂಸೆ ಆಗಾಕತ್ತೈತಿ ಫ್ರೆಂಡ್ಸ್. ಇಲ್ಲಿ ಸಿಕ್ಕಾಪಟ್ಟೆ ಧೂಳು ಬರಾಕತ್ತೈತಿ. ಸೊ ನೋಡೋಣ ಏನಾಗುತ್ತೆ ಮುಂದೆ. ಇವಾಗೆಲ್ಲ ಕೂಲರ್ ಅದು ಒರೆಸ್ಕೊಂಡು ಸೊ ಕೂಲರ್ ಅದು ಒರೆಸ್ಕೊಂಡು ಇವಾಗ ನೆಕ್ಸ್ಟ್ ಏನೈತೆ ಅದನ್ನ ಕೆಲಸನ ಮಾಡಬೇಕು. ಸ್ವಲ್ಪ ಎಲ್ಲ ಇವತ್ತು ಮನೆ ಕ್ಲೀನಿಂಗೇ ನಡಾಕತ್ತೈತಿ ದೋಸೆ ಇರೋದ್ರಿಂದ. ಹಾಗಾಗಿ ಅಂದ್ರೆ ಅದು ಬಚ್ಚಲ ಸ್ವಲ್ಪ ಕಾಂಕ್ರೀಟದು ಹಾಕಿರ್ತಾರಲ್ಲ, ಆರ್ಬೇಕಲ್ಲ, ಅಲ್ಲಿ ಜಳಕ ಸ್ವಲ್ಪ ಲೇಟಾಗಿ ಮಾಡಿದ್ರಾಯ್ತು. ಎಲ್ಲ ದೂಸ್ ಕೂತಿದ್ದೆಲ್ಲ ತೊಳ್ಕೊಬೇಕಂತ ಇವೆಲ್ಲನೂ ಒರೆಸ್ಕೊಳಕತ್ತೀನಿ. ಸೊ ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ದಯವಿಟ್ಟು ನಮಗೂ ಸಪೋರ್ಟ್ ಮಾಡಿ. ಸೊ ಇವಾಗ ಕೂಲರ್ ಬಟನ್ ಮೇಲೆ ಸ್ವಲ್ಪ ಎಲ್ಲ ಭಾಳ ದೂಸ್ ಅಂದ್ರೆ ದೂಸಾಗಿಬಿಟ್ಟಿತ್ತು. ಅದಕ್ಕೋಸ್ಕರ ಎಲ್ಲನೂ ಒರೆಸ್ಕೊಂಡೆ. ಇನ್ನು ಸ್ವಲ್ಪ ಟೇಜಿ ಒರೆಸ್ಕೊಳ್ಳೋದಾಗಲಿಲ್ಲ ಫ್ರೆಂಡ್ಸ್ ಇವತ್ತು. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲನೂ ಧೂಳು ಕೂತಿತ್ತು. ಮಿಕ್ಸರ್ ಎಲ್ಲನೂ ಅದು ಎಲ್ಲನೂ ಕ್ಲೀನಾಗಿ ಒರೆಸ್ಕೊಂಡು ಈ ಥರ ಭಾಂಡೆನ ಇಟ್ಕೊಂಡೆ ನಾನು. ಸ್ಪೇಸ್ ಜಾಸ್ತಿ ಇಲ್ಲಿ ಎಲ್ಲಿ ಹೋದರೂ ನಾವು ಇದೇ ಥರ ಭಾಂಡೆನ ಇಟ್ಕೋಬೇಕು. ಒಂದು ಭಾಂಡೆ ಸ್ಟ್ಯಾಂಡ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೆ ನೋಡ್ತೀನಿ. ಇಲ್ಲೆಲ್ಲ ನಾನು ಕೆಲಸ ಮಾಡೋದ್ರೊಳಗೆ ಅಥರ್ವ ಆಟ ಆಡತ್ತಿದ್ದ. ಅಥರ್ವಾಗ ಸ್ವಲ್ಪ ಆಟ ಆಡೋಕೆ ಇಲ್ಲಿ ಸ್ಪೇಸ್ ಐತಿ, ಹಾಗಾಗಿ ನೋಡ್ತಾ ಇರ್ಬೋದು. ಇವತ್ತು ಟೇಜ್ರಿ ಒರೆಸ್ಕೊಳಕ್ಕೆ ಆಗಲಿಲ್ಲ ನನಗೆ, ಹಾಗಾಗಿ ನಾಳೆ ಯಾವಾಗಾದರೂ ಒರೆಸ್ಕೊಂಡೆ ಅಂತ ಬಿಟ್ಟು ಎಲ್ಲನೂ ಕಸದೆಲ್ಲ ಗುಡಿಸ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು ನೀವು. ಗ್ಯಾಸ್ನ ಒರೆಸ್ಕೊಂಡೆ, ಗ್ಯಾಸ್ನ ಒರೆಸ್ಕೊಂಡು ಕಸ ಗುಡಿಸ್ಕೊಂಡು ಸ್ವಲ್ಪ ಬಟ್ಟೆನ ಮಡಿಸ್ಬೇಕು ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಸ್ವಲ್ಪ ಕೆಲಸ ಮಾಡ್ಬೇಕನ್ನೋದ್ರಾಗೆ ಆ ಅಥರ್ವ ಕಡೆ ಲಕ್ಷ್ಯ ಕೊಟ್ಟಿಲ್ಲ, ಆಟ ಆಡಕತ್ತಾನಂತ ಬಿಟ್ಟೀನಿ. ಹಾಲೊಳಗೆ ಸಾರು ಚೆಲ್ಲಿಬಿಟ್ಟಾನ. ಈ ಥರ ಮಾಡ್ತಾನೆ ನೋಡಿರಿ, ಬರೀ ಎಡವಟ್ಟು ಕೆಲಸ ನಮ್ಮ ಅಥರ್ವ ನೋಡಿರಿ. ಸಾಕು ಸಾಕು ಅನ್ಸ್ಬಿಟ್ಟೈತೆ ನನಗರೆ ಅಥರ್ವನ ಕಾಲಾಗ. ಹಿಂಗೆ ನೋಡಿ ಹಿಂಗೆ ನೋಡಿದ್ರಾಗ ಏನರ ಒಂದು ಕೆಲಸ ಮಾಡಿಟ್ಟಿರ್ತಾನೆ. ಇಲ್ಲಿ ಹಸಿವಾಗಿತ್ತು ಮಧ್ಯಾಹ್ನ, ಹಾಗಾಗಿ ಚುರ್ಮುರಿ ಇತ್ತು, ಚುರ್ಮುರಿ ಸುಸ್ಲಾ ಮಾಡ್ಕೊಂಡ್ರೆ ಆಯ್ತಂತ ಚುರ್ಮುರಿನ ಕೇರ್ಕೊಂಡು ಬಂದೆ. ಇಲ್ಲಿ ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಶೇಂಗಾನ ತೊಗೊಂಡಿದ್ದೀನಿ ಸುಸ್ಲಾ ಮಾಡೋಕೆ. ಎಲ್ರಿಗೂ ಆಲ್ಮೋಸ್ಟ್ ಸುಸ್ಲಾ ಮಾಡೋಕೆ ಬರುತ್ತೆ, ಎಲ್ಲರೂ ಒಂದೊಂದು ಥರ ಮಾಡ್ತಾರೆ. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳತ್ತೀನಿ. ಸೊ ಇವಾಗ ಒಂದು ಕಡಾಯಿ ತೊಗೊಂಡು ಕಡಾಯಿಗೆ ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅದರ ಒಳಗೆ ನಾನು ಸ್ವಲ್ಪ ಕಡಲೆ ಬೀಜನ ಹಾಕಾಕತ್ತೀನಿ. ಸ್ವಲ್ಪ ಕಡಲೆ ಬೀಜ ಚೆನ್ನಾಗಿ ರೋಸ್ಟ್ ಆಗಬೇಕು, ಆವಾಗ ಸ್ವಲ್ಪ ಬಾಯಿ ಒಳಗೆ ತಿನ್ನುವಾಗ ಟೇಸ್ಟ್ ಸಿಗುತ್ತೆ. ಹಾಗಾಗಿ ಇದು ಬೆಳಗ್ಗೆನೇ ನಾನು ವಾಯ್ಸ್ ಓವರ್ ಕೊಡತ್ತೀನಿ, ಅಥರ್ವ ಮಲ್ಕೊಂಡಿದ್ದ, ಹಾಗಾಗಿ ನೋಡ್ತಾ ಇರ್ಬೋದು ನೀವಿಲ್ಲಿ. ಇವಾಗ ಕಡಲೆ ಬೀಜನ ಹುರ್ಕೊಳಕತ್ತೀನಿ. ಸೊ ಕಡಲೆ ಬೀಜನ ಹುರ್ಕೊಂಡು ಒಂದು 2 ನಿಮಿಷ ಅದನ್ನು ಹುರ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಇದಕ್ಕೆ ಇವಾಗ ಸ್ವಲ್ಪ ಉಳ್ಳಾಗಡ್ಡಿನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ
देखो भैया
ಹಸಿಮೆಣ್ಸಿನ್ಕಾಯಿನ ಹಾಕಿ ಹುರಿದು ಇಲ್ವ ಆಮೇಲೆ ಬೇಕಂದ್ರೆ ಹುಣಸೆಕಾಯಿ ಮತ್ತು ನೀವು ಲಿಂಬೆಹಣ್ಣು, ಬೆಲ್ಲ ಇತ್ತಂದ್ರೆ ಹಾಕ್ಬೋದು. ಇವಾಗ ನಾನು ಟೊಮೆಟೊ ಕೊತ್ತಂಬರಿನ ಕಟ್ ಮಾಡಿ ಹಾಕಾಕತ್ತೀನಿ. ಸೊ ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಚುರ್ಮುರಿನ ತೊಯ್ಸ್ಕೊಂಡ್ಬಂದು ಸ್ವಲ್ಪ ಅರ್ಶಿನ ಪುಡಿನ ಹಾಕಿ.
ಏ ಚಾ ಮಾಡ.
ಸೊ ಇವಾಗ ಅರಿಶಿಣ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಚುರುಮುರಿನ ತೋಯಿಸಿ ಸ್ವಲ್ಪ. ಇವು ಚುರುಮುರಿ ಕೊಲ್ಲಾಪುರಿ ಚುರುಮುರಿ ಅದಾವೆ. ನಮ್ಮ ಸೈಡೆಲ್ಲ ಡೊಳ್ಳು ಚುರುಮುರಿ ಅಂತ ಸಿಗ್ತಾವೆ, ಅದೆಲ್ಲ ಟೇಸ್ಟ್ ಆಗುತ್ತೆ ಮನಗಂಡ. ಸೊ ಇವಾಗ ಫೈನಲಿ ಸುಸ್ಲ ರೆಡಿ ಆಯಿತು. ಸುಸ್ಲಾನ ತಿಂದು ಮತ್ತು ಸ್ವಲ್ಪ ಕೆಲಸನ ಮಾಡ್ಕೋಬೇಕು, ಯಾಕಂದ್ರೆ ನಮ್ಮ ಮನೆಯವರು ಬರ್ತೀನಿ ಅಂತ ಕಾಲ್ ಮಾಡಿದರು. ಹಾಗಾಗಿ ಇಲ್ಲಿ ಬರುವಾಗ ಅವರು ವಡಾಪಾವ್ ತೊಗೊಂಬಂದಿದ್ರು ನಮ್ಮ ಮನೆಯವರು. ಇಲ್ಲಿ ವಡಾಪಾವ್ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಕಲರ್ ಒಳಗೆ ಚಟ್ನಿದು ಹಚ್ಚಿದ್ರು, ಭಾರಿ ಅಂದ್ರೆ ಭಾರಿ ಇತ್ತು. ಸೊ ಇವಾಗ ನಾನು ವಡಾಪಾವನ್ನ ತಿಂದು, ನಮ್ಮ ಅಥರ್ವ ವಡಾಪಾವ್ ಸಾರಿ ಆರು ವಡಾಪಾವ್ ತಿನ್ನಕ್ಕೆ ಒಲ್ಲಂದ. ಹಾಗಾಗಿ ಅವನಿಗೆ ಒಂದು ಆ್ಯಪಲ್ನ ಕಟ್ ಮಾಡಿಕೊಟ್ಟೆ. ಆರು ಹೊರಗಿಂದ ತಿನ್ನಕ್ಕೆ ಸ್ವಲ್ಪ ಒಲ್ಲಂತಾನ. ಹಣ್ಣಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅವನಿಗೆ, ಹಣ್ಣನ್ನು ತಿಂತಾನೆ. ಸೊ ಹಾಗಾಗಿ ನಾನು ಆ್ಯಪಲ್ನ ಕಟ್ ಮಾಡಿಕೊಟ್ಟೆ, ನಾವು ವಡಾಪಾವ್ ತಿಂದ್ವಿ. ಹಾಗೆ ನಮ್ಮ ಮನೆಯವರು ಕೊತ್ತಂಬರಿ ಮತ್ತು ಮೆಂತ್ಯನ ತೊಗೊಂಬಂದಿದ್ರು, 10 ರೂಪಾಯಿ ಅಂತ, ಎರಡಕ್ಕೂ 10 10 ರೂಪಾಯಿ ಅಂತ. ಸೂಡು ದೊಡ್ಡ ಇತ್ತು. ಹಾಗೆ ಹಾಲು ಬಿಸ್ಕಿಟ ತೊಗೊಂಬಂದಿದ್ರು. ಅವ್ರಿಗೆ ಇವಾಗ ಹಾಲು ಚಹಾ ಮಾಡಿಕೊಟ್ಟು ಹಾಲು ಕಾಯಿಸಿ ಇವಾಗ ಇದನ್ನು ಸೋಸ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತಂತ. ಇವಾಗ ಫಸ್ಟಿಗೆ ಅವರಿಗೆ ಅಲ್ಲಿ ಅನ್ನಕ್ಕೆ ಇಟ್ಟಿದ್ದೆ ನಾನು. ಆ ಥರ ಬೇಗ ಹಸಿವು ಆಗುತ್ತಲ್ಲ, ಹಾಗಾಗಿ ಅನ್ನಕ್ಕೆ ಇಟ್ಟಿದ್ದೆ. ಅನ್ನ ಆದ ಬಳಿಕ ಅವರಿಗೆ ಹಾಲು ಮತ್ತು ಬಿಸ್ಕಿಟ್ನ, ಅದು ಹಾಲು ಮತ್ತು ಚಹಾನ ರೆಡಿ ಮಾಡಿಕೊಡ್ಬೇಕು. ಇವಾಗ ಚಹಾಕ್ಕೆ ಇಡ್ತೀನಿ. ಚಹಾನು ಕೂಡ ರೆಡಿ ಆಗಾಕತ್ತು, ನೋಡ್ತಾ ಇರ್ಬೋದು ಚಹಾ. ಸೊ ಚಹಾ ಅಂತೂ ಮಾಡಿಕೊಟ್ಟೆ ಅಂದ್ರೆ ಅವ್ರು ಕುಡಿತಾರೆ. ನಾ ಈ ಕಡೆ ಸಂಜೆಗೆ ಏನು ಜಾಸ್ತಿ ಅಡುಗೆ ಮಾಡೋಕೆ ಹೋಗಲ್ಲ ಫ್ರೆಂಡ್ಸ್, ಯಾಕಂತಂದ್ರೆ ಸಾಂಬಾರು ಇಷ್ಟ ಮಾಡ್ಕೊಂಡ್ಬಿಡ್ತೀನಿ. ಸೊ ಇನ್ನೂ ಹಿಟ್ಟು ತೊಗೊಂಡು ಬಂದಿಲ್ಲ, ಹಾಗಾಗಿ ಹಾಲನ್ನ ಕಾಯಕ್ಕೆ ಇಟ್ಟೀನಿ. ಹಾಲು ಸ್ವಲ್ಪ ಕಾಯೋದು ಸಣ್ಣ ಇಟ್ಟೀನಿ, ಕಾಯೋದು ಸ್ವಲ್ಪ ಲೇಟ್ ಆಗುತ್ತೆ, ಕಾಯಲಿ. ಇವಾಗ ಚಹಾ ಅಂತೂ ಕುದಿಯಾಕತ್ತೈತಿ, ರೆಡಿ ಆಯಿತು ಚಹಾ. ಇವಾಗ ಅವ್ರಿಗೆ ಚಹಾನ ಸೋಸಿ ಕೊಟ್ಟೆ ಅಂದ್ರೆ ಆರು ಹಿಂಗೆ ಕುಡಿದ್ರೆ ಕುಡ್ದ, ಕುಡಿಲಿಲ್ಲ ಅಂದ್ರೆ ಇಲ್ಲ ಚಹಾನವ. ನಾನು ನಮ್ಮ ಮನೆಯವರು ಸೋಸ್ಕೊಂಡೆ, ಒಲ್ಲ ಅಂದ. ಬಿಸ್ಕಿಟ್ ಇತ್ತು, ಬಿಸ್ಕಿಟ್ ತಿಂದ್ಬಿಡ್ತಾನೆ. ಹಾಗೆ ಇಲ್ಲಿ 20 20 ಬಿಸ್ಕಿಟ್ ತೊಗೊಂಬಂದಿದ್ರು. ಊಟ ಅದು ಎಲ್ಲ ಮಾಡಿದ್ವಿ. ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಊಟ ಮಾಡಿ ಸ್ವಲ್ಪ ವಾಕಿಂಗ್ ಮಾಡೋಕ್ಕಂತ ಹೊರಗೆ ಕರ್ಕೊಂಬಂದ್ವಿ. ಓಕೆ ಫ್ರೆಂಡ್ಸ್, ಇಲ್ಲ ಏನು ಮಾಡ್ತೀನಿ. ಓಕೆ, ಬಾಯ್.